ಎರಡು ಸಾವಿರದ ಇಪ್ಪತ್ತೈದರ ದಕ್ಷಿಣ ಕನ್ನಡ ಜಿಲ್ಲಾ ರಾಜ್ಯೋತ್ಸವ ಪುರಸ್ಕೃತರಾಗಿರುವಂತಹ, ಸಮಾಜ ಸೇವೆಯಲ್ಲಿ ಗುರುತಿಸಿಕೊಂಡಂತಹ ಪ್ರವೀಣ್ ಶೆಟ್ಟಿ ಪಿಲಾರ್ ಅವರು ನಮ್ಮ ಜೊತೆ ಇದ್ದಾರೆ. ಇವರಿಗೆ ಎಷ್ಟು ಸಂತಸ ಆಗಿದೆ ಅಂತ ಕೇಳುವ. ಸರ್, ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿಗೆ ನಿಮ್ಮನ್ನ ಆಯ್ಕೆ ಮಾಡಿದ್ದಾರೆ, ಅದು ಕೂಡ ಅರ್ಜಿಯನ್ನ ಸಲ್ಲಿಸದೆ ಆಯ್ಕೆ ಮಾಡಿರುವಂತದ್ದು ಎಷ್ಟು ಸಂತಸವನ್ನ ತಂದಿದೆ ಅಂತ?
ತುಂಬ ಸಂತೋಷ ಮತ್ತು ಗೌರವವಿದೆ. ಆ, ಮುಖ್ಯವಾಗಿ ನಾನು ಜಿಲ್ಲಾಡಳಿತ ಹಾಗೂ ಸಹಕರಿಸಿದಂಥ ಎಲ್ಲ ಆ, ನನ್ನ ಮಿತ್ರ ಸಹೋ ಎಲ್ಲರಿಗೂ ನಾನು ಧನ್ಯವಾದ ಹೇಳ್ತೇನೆ. ಹಾಗೂ ನಾನು ಕೆಲವೊಂದು ವರ್ಷದಿಂದ ಸಣ್ಣ ಪುಟ್ಟ ಸಮಾಜ ಸೇವೆ ಕಾ- ಕಾರ್ಯಗಳು ಮಾಡ್ತಾ ಬಂದಿದ್ದೇನೆ. ಈ ಪ್ರಶಸ್ತಿಯಿಂದ ನನಗಿಂತಲೂ ನನ್ನ ಕುಟುಂಬಕ್ಕಿಂತಲೂ ಹೆಚ್ಚು ಸಂತಸ ಸಂಭ್ರಮ ಪಟ್ಟ ಸಂಸ್ಥೆ ಅಂದರೆ ಸಾಯಿ ಪರಿವಾರದ ಒಂದು ನೂರಕ್ಕಿಂತಲೂ ಹೆಚ್ಚು ಸದಸ್ಯರು ಬಂದು ಇಲ್ಲಿ ನನಗೆ ವಿಶಸ್ ಮಾಡಿದ್ದಾರೆ. ಹಾಗಾಗಿ ಧನ್ಯವಾದಗಳು. ಹಾಗೂ ನನ್ನನ್ನು ಆಯ್ಕೆ ಮಾಡಿ ಆ, ಪ್ರಶಸ್ತಿಯನ್ನು ವಿತರಿಸಿದಂಥ ಜಿಲ್ಲಾಡಳಿತಕ್ಕೆ ನನ್ನ ಹೃದಯಾಂತರಾಳದಿಂದ ಧನ್ಯವಾದ ಹೇಳ್ತಾ ಇದ್ದೇನೆ. Thank you.
Sir, ನಿಮ್ಮದೊಂದು ಸಂಸ್ಥೆ ಅಂತ ಇದೆ ಅಂತ ಕೇಳ್ಪಟ್ಟೆ, ಅದ್ರ ಬಗ್ಗೆ ಹೇಳೋದಾದ್ರೆ?
ಸಾಯಿ ಪರಿವಾರ್ ಎಂಬ ಸಂಸ್ಥೆಯಲ್ಲಿ ಒಂದು ಆರೆಂಟು ವರ್ಷದಿಂದ ನಾನು ಆ, ಒಂದು ಸೈಡ್ನಿಂದ ಕೆಲಸ ಮಾಡ್ತಾ ಇದ್ದೇನೆ. ಅವರು ಮುಂದೆ ಹೋಗಿ ನಾನು ಹಿಂದೆಯಿಂದ ಕೆಲಸ ಮಾಡ್ತಾ ಇದ್ದೇನೆ. ಇನ್ನು ಮುಂದೆ ಅವರೊಟ್ಟಿಗೆ ನಾನು ಕೈ ಜೋಡಿಸ್ತೇನೆ.